ಉತ್ತರ ಕರ್ನಾಟಕದ ಜನಪದ ಬದುಕಿನ ಆತ್ಮವೆಂದೇ ಹೇಳಬಹುದಾದ ಎಳ್ಳ ಅಮಾವಾಸ್ಯೆ ಹಬ್ಬವು ಈ ಬಾರಿ ಸಮೀಪದ ಕಾಲಕಲೇಶ್ವರ ಗ್ರಾಮದಲ್ಲಿ ವಿಭಿನ್ನವಾಗಿ, ವಿಶೇಷ ಅರ್ಥಪೂರ್ಣವಾಗಿ ಮೂಡಿಬಂದಿತ್ತು. ಪಾಠಶಾಲೆಯ ನಾಲ್ಕು ಗೋಡೆಗಳ ಹೊರಗೆ ನಿಸರ್ಗದ ಹಸಿರು ಮಡಿಲಲ್ಲಿ ಸಂಭ್ರಮಿಸಿದ Atharva pre primary national public school ಹಾಗೂ ಅಥರ್ವ ನವೋದಯ ಕೋಚಿಂಗ್ ಸೆಂಟರ್ ಮಕ್ಕಳ ಉಲ್ಲಾಸವೇ ಈ ಆಚರಣೆಯ ಕೇಂದ್ರಬಿಂದು ಆಗಿತ್ತು. ಅದೇ ಗ್ರಾಮದ ಪ್ರಗತಿಪರ ರೈತರಾದ ಸೋಮಪ್ಪ ರಾಠೋಡ್ ಅವರ ಸೂಡಿ ಗ್ರಾಮದಲ್ಲಿರುವ ಹೊಲಕ್ಕೆ ಕಾಲಿಟ್ಟ ಕ್ಷಣದಿಂದಲೇ ಮಕ್ಕಳ ಮುಖದಲ್ಲಿ ಕಾಣಿಸಿದ ಕುತೂಹಲ, ಉತ್ಸಾಹ ಮತ್ತು ಆನಂದ ಹೇಳಲಾಗದಷ್ಟು ವಿಭಿನ್ನವಾಗಿತ್ತು. ಪಠ್ಯಪುಸ್ತಕಗಳಲ್ಲಿ ಓದಿದ್ದ ಭೂಮಿ, ಬೆಳೆ, ಹಬ್ಬ ಎಂಬ ಪದಗಳು ಹಸಿರಿನಿಂದ ಕಂಗೊಳಿಸುವ ಕಡಲೆ ಹಾಗೂ ಬಿಳಿಜೋಳದ ಹೊಲದಲ್ಲಿ ನಿಜವಾದ ಅನುಭವವಾಗಿ ಮಕ್ಕಳ ಮುಂದೆ ನಿಂತವು. ಮಣ್ಣಿನ ವಾಸನೆ, ಬೆಳೆಗಳ ಮಧ್ಯ ಬೀಸಿದ ತಂಪು ಗಾಳಿ, ಹಕ್ಕಿಗಳ ಕಲರವ ಎಲ್ಲವೂ ಮಕ್ಕಳಿಗೆ ಹೊಸ ಲೋಕವೊಂದನ್ನೇ ತೆರೆದಂತಾಯಿತು. ಮಕ್ಕಳು ಪಾಂಡವರ ಪ್ರತೀಕವಾದ ಐದು ಕಲ್ಲುಗಳನ್ನು ಸ್ಥಾಪಿಸಿ ಭಕ್ತಿ ಭಾವದಿಂದ ಪೂಜೆ ಸಲ್ಲಿಸಿದರು. ಸಮೃದ್ಧ ಬೆಳೆಗೆ ಪ್ರಾರ್ಥಿಸಿ ದೇವರಿಗೆ ಆರತಿ ಬೆಳಗುವಾಗ ಮಕ್ಕಳ ಕೈಜೋಡಣೆಯಲ್ಲಿ ನಿಸ್ವಾರ್ಥ ಭಕ್ತಿಯ ಜೊತೆಗೆ ಹೊಲದ ಮೇಲೆ ಅಪಾರ ಗೌರವವೂ ಮೇಳೈಸಿತ್ತು. ಹುಲ್ಲಲ್ಗೋ ಚಳಂಬ್ರಿಗೋ ಎಂಬ ಕೂಗು ಕೇಳಿ ಬಂದಾಗ ಚರಗ ಚೆಲ್ಲುವ ಸಂಪ್ರದಾಯ ಕೇವಲ ಆಚರಣೆಯಲ್ಲ, ಮಕ್ಕಳ ಹೃದಯದಲ್ಲಿ ನೆಲೆಸಿದ ಅನುಭವವಾಗಿ ಬಿಟ್ಟಿತ್ತು. ಅಮಾವಾಸ್ಯೆಯ ವಿಶೇಷ ಖಾದ್ಯಗಳಾದ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ಅನ್ನ, ಹೆಸರುಕಾಳು ಪಲ್ಯ, ಹೋಳಿಗೆ, ಹುಗ್ಗಿ, ಸಾರು ಮುಂತಾದ ಗ್ರಾಮೀಣ ತಿನಿಸುಗಳನ್ನು ಹೊಲದಲ್ಲಿ ಕುಳಿತು ಸವಿಯುವ ಅನುಭವ ಮಕ್ಕಳಿಗೆ ಹೊಸದೇ. ಇದು ನಮ್ಮ ಊಟ, ಇದು ನಮ್ಮ ಹಬ್ಬ ಎಂಬ ಭಾವನೆ ಮಕ್ಕಳ ಮಾತುಗಳಲ್ಲಿ ಮತ್ತು ನಗುವಿನಲ್ಲಿ ಸ್ಪಷ್ಟವಾಗಿ ಕಾಣಿಸಿತು. ಪ್ಲೇಟ್ನಲ್ಲಿದ್ದ ಆಹಾರ ಮಾತ್ರವಲ್ಲ, ಅದರ ಹಿಂದಿರುವ ಶ್ರಮ, ರೈತನ ಬದುಕು ಮತ್ತು ಭೂಮಿಯ ಮಹತ್ವವು ಮಕ್ಕಳ ಮನಸ್ಸಿಗೆ ತಟ್ಟಿತ್ತು. ಸುತ್ತಮುತ್ತಲಿನ ಹೊಲಗಳಲ್ಲಿ ಬಂಧು ಬಳಗ, ಸ್ನೇಹಿತರೊಂದಿಗೆ ಅಮಾವಾಸ್ಯೆಯ ವಿಶೇಷ ಭೋಜನ ಸವಿಯುತ್ತಿದ್ದ ದೃಶ್ಯಗಳು ಗ್ರಾಮೀಣ ಸಂಸ್ಕೃತಿಯ ಜೀವಂತ ಚಿತ್ರಣವಾಗಿದ್ದವು. ನಗರಗಳ ನಿತ್ಯದ ಜಂಜಾಟದಿಂದ ದೂರ ಸರಿದು ಕುಟುಂಬ ಸಮೇತರಾಗಿ ಗ್ರಾಮಾಂತರ ಪ್ರದೇಶಗಳತ್ತ ಬಂದ ಜನರು ಹಸಿರಿನ ನಡುವೆ ಕುಳಿತು ಊಟ ಸವಿಯುತ್ತಿದ್ದ ದೃಶ್ಯಗಳು ಹಬ್ಬದ ಸಂಭ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಿದ್ದವು. ಕೆಲವರು ಎತ್ತಿನ ಗಾಡಿಯಲ್ಲಿ, ಕೆಲವರು ಕಾಲ್ನಡಿಗೆಯಲ್ಲಿ ಹೊಲದತ್ತ ತೆರಳಿ ಪರಸ್ಪರ ಆಹಾರ ಹಂಚಿಕೊಂಡು ಸಂಭ್ರಮಿಸಿದ ನೋಟಗಳು ಒಗ್ಗಟ್ಟು ಮತ್ತು ಸಹಬಾಳ್ವೆಯ ಮೌಲ್ಯವನ್ನು ನೆನಪಿಸಿದವು.
ಚರಗ ಚೆಲ್ಲುವ ವೇಳೆ ಸಿಹಿ ಖಾದ್ಯವನ್ನು ತಿನ್ನಲು ಹಕ್ಕಿಗಳು ಹೊಲಕ್ಕೆ ಬಂದು ಬೆಳೆಗೆ ಹಾನಿ ಮಾಡುವ ಕಾಯಿ ಕೊರಕ ಹುಳುಗಳನ್ನು ತಿನ್ನುವುದರ ಫಸಲು ರಕ್ಷಿಸುತ್ತದೆ ಎಂಬ ವೈಜ್ಞಾನಿಕ ಅಂಶವನ್ನು ಹಿರಿಯರು ಮಕ್ಕಳಿಗೆ ವಿವರಿಸಿದರು. ಆಗ ಹಬ್ಬವು ಕೇವಲ ನಂಬಿಕೆಯಲ್ಲ, ಕೃಷಿಗೆ ಸಹಾಯಕವಾದ ಪ್ರಕೃತಿ ಸ್ನೇಹಿ ಪದ್ಧತಿ ಎಂಬ ಅರಿವು ಮಕ್ಕಳಲ್ಲಿ ಮೂಡಿತ್ತು. ಪ್ರತಿ ವರ್ಷದಂತೆ ಈ ಬಾರಿ ರೈತರ ಎಳ್ಳ ಅಮಾವಾಸ್ಯೆ ಸಂಭ್ರಮದಲ್ಲಿ ಯಾವುದೇ ಮಂಕು ಕಾಣಲಿಲ್ಲ. ಭೂಮಿ, ಬೆಳೆ ಮತ್ತು ಬದುಕಿನ ಮೇಲೆ ಇರುವ ನಂಬಿಕೆಯೇ ಈ ಹಬ್ಬದ ಶಕ್ತಿ ಎಂಬುದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸಿತು. ಸಂಪ್ರದಾಯ, ವಿಜ್ಞಾನ ಮತ್ತು ಪ್ರಕೃತಿ ಆರಾಧನೆಯ ಸಮ್ಮಿಲನವಾಗಿರುವ ಈ ಹಬ್ಬವನ್ನು ಮಕ್ಕಳಿಗೆ ನೇರ ಅನುಭವ ಮೂಲಕ ಪರಿಚಯಿಸಿದ ಅಥರ್ವ ಶಿಕ್ಷಣ ಸಂಸ್ಥೆಯ ಪ್ರಯತ್ನ ಶ್ಲಾಘನೀಯವೆಂದು ಗ್ರಾಮಸ್ಥರು ಅಭಿಪ್ರಾಯಪಟ್ಟರು. ಈ ವೇಳೆ ಪತ್ರಕರ್ತರಾದ ಮಂಜುನಾಥ್ ರಾಠೋಡ್, ಯುವ ಮುಖಂಡರಾದ ವೀರೇಶ್ ರಾಠೋಡ್, ಬಸವರಾಜ್ ಉಂಡಿ, ಶಾರದಾ ಗುಡೂರ್, ಮೈತ್ರಾ ಹೂಗಾರ್, ನಿರ್ಮಲಾ ಸಾರಂಗಮಠ್, ಮಹೇಶ್ ಕ್ಯಾದಗುಪ್ಪಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಮಕ್ಕಳ ಸಂಭ್ರಮಕ್ಕೆ ಸಾಕ್ಷಿಯಾದರು. ಹೊಲದ ಹಸಿರಲ್ಲಿ ಮಕ್ಕಳ ನಗು, ಮಣ್ಣಿನ ಸ್ಪರ್ಶದಲ್ಲಿ ಮೂಡಿದ ಸಂತಸ ಮತ್ತು ಸಂಪ್ರದಾಯವನ್ನು ಅರ್ಥವನ್ನು ಅರಿತ ಕಣ್ಣುಗಳು ಈ ಎಳ್ಳ ಅಮಾವಾಸ್ಯೆ ಆಚರಣೆ ಮಕ್ಕಳ ಮನಸ್ಸಿನಲ್ಲಿ ಸದಾಕಾಲ ಉಳಿಯುವ ನೆನಪಾಗಿ ಮೂಡಿಬಂದಿತು. ಹೊಲದ ಹಸಿರಿನಲ್ಲಿ ಮಕ್ಕಳ ನಗು, ಮಣ್ಣಿನ ಸ್ಪರ್ಶದಲ್ಲಿ ಮೂಡಿದ ಸಂತಸ ಮತ್ತು ಸಂಪ್ರದಾಯದ ಅರ್ಥವನ್ನು ಅರಿತ ಕಣ್ಣುಗಳು ಈ ಎಳ್ಳ ಅಮಾವಾಸ್ಯೆ ಆಚರಣೆ ಮಕ್ಕಳ ಮನಸ್ಸಿನಲ್ಲಿ ಸದಾಕಾಲ ಉಳಿಯುವ ನೆನಪಾಗಿ ಮೂಡಿಬಂದಿತು.